ಹಲೋ, ನಿನ್ನೆ ಅಂತೂ ಶೋ ಆಗಿಲ್ಲ, ಇವತ್ತು ಶೋ ಆಗ್ತಿದೆ.
ಓಕೆ.
ಶೋ ಆಗ್ತಿದೆ, ಬಂದಿದ್ದೀವಿ. ನಿನ್ನೆ ನಮ್ಮ ಮಿಸ್ಟೇಕ್ ಇತ್ತು, ಇವತ್ತು ಕೊಟ್ಟಿದ್ದಾರೆ, ಬಂದಿದ್ದಾರೆ ಎಲ್ಲರೂ, ನೋಡ್ತಾ ಇದೆ, ಬಂದಿದ್ವಿ. ಆಪ ಇಂಟ್ರಡಕ್ಷನ್ ದೇನಾ?
Hi everybody.
ಹಾಂ.
I'm MJ.
Mehroz Javed.
ಮೇರೋಜ್.
Kannada ಬರುತ್ತಾ?
ಇಲ್ಲೇದೆ ನಿಲ್ಲೇದೆ ಇಲ್ಲೇ.
ಇಲ್ಲ. ಸೇ ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್.
I love Karnataka.
Karnataka ही है.
I love Karnataka and Karnataka people. I met amazing people here from Karnataka. My best friend.
Karnataka people इसको खिला खिला के मोटा बना दिया था.
Yeah, I gained 10 kgs because of Karnataka people.
अब जाके थोड़ा
ವಯಸ್ಸಾಗ್ಯಾ?
सिर्फ राइस खिलाते थे ना हम लोग।
Rice खिला खिला के, खिला खिला के.
ರೈಸ್, ಓಯ್, ಪಾಕಿಸ್ತಾನಿ भी ರೈಸ್ है.
No, Punjabi wheat wheat.
Jai Hind.
Jai Karnataka.
नहीं नहीं, ऐसे फोर्स मत करो यार मेरी बच्ची को कुछ भी.
ಸ್ಟಾರ್ಟ್ ಆಗಿದೆಯಾ ಫಿಲಮ್?
ನಡೀರಿ ನಡೀರಿ, ಹೋಗೋಣ.
ಹೌದಾ? ಏಯ್, ನಿಮ್ಮ ಇಂಟ್ರಡಕ್ಷನೇ ಕೊಡಲಿಲ್ಲ.
ನೆನ್ನೆ ಕೊಟ್ಟಲ್ವಾ?
ಎಲ್ಲಿ ಕೊಟ್ರ?
ನೆನ್ನೆ ಕೊಟ್ಟೆ.
ಏನು ಹೆಸರು ಹೇಳಿಲ್ಲ.
ಚಂದನ್.
ಚಂದನ, ಎಲ್ಲಿರೋದು?
ಫ್ರಮ್ ಬಾಗ್ಲೂರು.
ಓ, ಬಾಗ್ಲೂರು. ಸೆವೆನಾ? 7 ಇವತ್ತು ಹಾಕಿದ್ದಾರೆ. ನಮ್ಮದು ಚೇಂಜ್ ಮಾಡಿಬಿಟ್ಟಿದ್ದಾರೆ ಪೋಸ್ಟರ್ ನೋಡಿ. 7 ಒಳಗೆ ಹಾಕಿದ್ದಾರೆ ಇವತ್ತು. ನೀನೇನೋ ಟೆಕ್ನಿಕಲ್ ಮಿಸ್ಟೇಕಾ? ಏ, ಟಿಕೆಟ್ ಕೊಡ್ರಿ.
ಸೈಡ್ ಬನ್ನಿ, ಸೈಡ್ ಬನ್ನಿ.
ಟಿಕೆಟ್ ಕೊಟ್ಟು ಎಲ್ಲ. ನಾನು ನಮ್ಮ madam Kantara.
I seen Kantara in
Vilnius. Vilnius, Europe. Yesterday ನಿನ್ನೆ ಇರಲಿಲ್ಲ, ಇವತ್ತು ಕೊಟ್ಟಿದ್ದಾರೆ.
ಸ್ಕ್ರೀನ್ ಆಗಿಲ್ಲ.
ನಿನ್ನೆ ಸ್ಕ್ರೀನ್ ಆಗಿಲ್ಲ, ಟೆಕ್ನಿಕಲ್ ಏನೋ ಪ್ರಾಬ್ಲಮ್ ಇತ್ತು. ಟಿಕೆಟ್ ಬರ್ತಿದೆ.
Just a minute.
ಹಾಂ, ಎಲ್ಲಿ, ಯಾವ ಊರು?
ನಾವು ಬೆಂಗಳೂರಲ್ಲಿ ಯಲಹಂಕದಿಂದ.
ಯಲಹಂಕ. ತಮ್ಮ ಹೆಸರು?
ಕಾರ್ತಿಕ್ ಅಂತ, ಕಾರ್ತಿಕ್ ರೆಡ್ಡಿ.
ಕಾರ್ತಿಕ್?
ಕಾರ್ತಿಕ್ ರೆಡ್ಡಿ ಅಂತ, ಕಾರ್ತಿಕ್.
ರೆಡ್ಡಿಯವರು. ತಾವು?
ಅಕ್ಷಿತ್ ಅಂತ.
ಹಾಂ.
ಬೆಂಗಳೂರು ವಿದ್ಯಾರಣ್ಯಪುರ.
ವಿದ್ಯಾರಣ್ಯಪುರ. ನೆನ್ನೆ ತೊಂದರೆ ಆಯ್ತಲ್ಲ, ಒಂದು ದಿವಸ ಬಂದು ಇನ್ನೊಂದು ದಿವಸ. ಇರಲಿ.
ಅನ್ಎಕ್ಸ್ಪೆಕ್ಟೆಡ್ ಆಕ್ಚುಲಿ.
ಇರಲಿ ಬಿಡಿ.
ಎಕ್ಸ್ಪೆಕ್ಟ್ ಮಾಡಿಲ್ಲ.
ಪರವಾಗಿಲ್ಲ, ಒಂದು ತಿಂಗಳು ವೆಯ್ಟ್ ಮಾಡಿದ್ದೀವಿ ಇದಕ್ಕೆ ಒಂದಿನ.
ಜೈ ಕಾಂತಾರಾಗೆ.
ಜೈ ಕಾಂತಾರ.
ಟಿಕೆಟ್.
ಇನ್ನೂ ಒಂದು ಟಿಕೆಟ್ ಇರ್ಬೇಕು ನೋಡಿ.
ನಾಲ್ಕಿದೆಯಲ್ರಿ?
ಇಲ್ಲ, ಇದೆ ಅಮ್ಮ, ಅಲ್ಲೇ ಇದೆ ಇದೆ.
ಓಕೆ.
Thank you.
Is it row 6?
ನಾವು ನಮ್ಮ ಫ್ಯಾಮಿಲಿ Kantara ನೋಡ್ತೀವಿ. ಯಶೋದ, ಹಲೋ. ಎಲ್ಲ ನಮ್ಮ ಕರ್ನಾಟಕದವರೇ ಇದ್ದಾರೆ ಎಲ್ಲನೂ. ನಿಮ್ಗೆ ಕೇಳಬೇಕು, ಅದಕ್ಕೆ ಓಡಿ ಬಂದೆ ಈಗ ನಾನು. ಹಾಂ, ಹೇಗಿತ್ತು sir movie Kantara?
Best movie this year.
ಹಾಂ, Vilnius ಒಳಗೆ ಒಬ್ಬೊಬ್ರು ಬರ್ತಾರೆ ನೋಡಿ ಈಗ. ಹಾಂ, ಒಬ್ಬೊಬ್ರಿಗೂ ಇಂಟರ್ವ್ಯೂ ಮಾಡ್ತೀನಿ. ಹೇಗಿತ್ತು ರಾಹುಲ್?
ಚೆನ್ನಾಗಿತ್ತು.
ಹೇಗಿತ್ತು ಸರ್? ಅದಕ್ಕೆ ಎದ್ದು ಬಂದಿದ್ದೆ ಈಗ ಎಲ್ಲ ಬರೋರ್ದು ಐಡಿಯಾ. ಬನ್ನಿ, welcome. ಹೇಗಿತ್ತಮ್ಮ madam?
Super.
Super.
Super hit.
Super hit.
Great.
ಕೈಸಾ ಥಾ?
Great cinema. Too many animals.
Great. ಯಾ, ಹೇಗಿತ್ತು ಸರ್? ಸೂಪರ್. ಹೇಗಿತ್ತು ನಮ್ಮ ಬಾಗ್ಲೂರವರು ರೆಡ್ಡಿಯವರು?
ಸೂಪರ್.
ಹೇಗಿತ್ತು ಸರ್? ಏಯ್, ಈ ಸ್ವಲ್ಪ ನಮ್ಮ ಫಿಲಮ್ ಬಗ್ಗೆ ಹೇಳ್ರಿ.
ಪಾಪ್ಕಾರ್ನು ಖಾಲಿ ಆಗಿಬಿಡಿ. ತುಂಬಾ ಚೆನ್ನಾಗಿದೆ. ನಾವು ಇದಕ್ಕೇನೆ 1.5 ತಿಂಗಳು ವೆಯ್ಟ್ ಮಾಡಿದ್ವಿ.
ನಿನ್ನೆ ಆದರೂ ಇವತ್ತು ಬಂದಿದ್ದೀವಿ.
ಇವತ್ತಿಗೋಸ್ಕರ ನಾನು ಇಷ್ಟು ದಿವಸ ವೆಯ್ಟ್ ಮಾಡಿದೆ ಅದಕ್ಕೆ.
ಹಾಂ.
ಸಖತ್ತಾಗಿದೆ.
ಹೇಗಿತ್ತು ಸರ್? ಓ, ತಾವೇ ಅರೇಂಜ್ಮೆಂಟ್ ಮಾಡಿದ್ದು, ಸಾರಿ.
ಇರಲಿ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್.
ಪ್ರತಿಯೊಬ್ಬರು ನೋಡಬೇಕು ಅಲ್ವಾ?
ಹಾ. ಸರ್ ಬನ್ನಿ, ಸ್ವಲ್ಪ ಎರಡು ವ್ಯೂಸ್ ಕೊಡಿ. ಕನ್ನಡ ಬರುತ್ತಾ? ಹಾಂ, ಹೇಗಿತ್ತು ಸರ್?
ತುಂಬಾ ಚೆನ್ನಾಗಿದೆ.
ಹಾಂ, ನಿನ್ನಿಂದ ಖಾದಿ 24 ಅವರ್ಸ್ ತುಂಬ ಚೆನ್ನಾಗಿತ್ತು. ಹೇಗಿತ್ತು ಸರ್? ಸೂಪರ್. ನಮ್ಮ ಕನ್ನಡ ಪ್ರೇಕ್ಷಕರು Kantara ನೋಡಿದ್ದೀವಿ. ಈಗ ಅವ್ರಿಗೆಲ್ಲ ಗ್ರೂಪ್ನಲ್ಲಿ ತೊಗೋತಾ ಇದ್ದೀನಿ. ಬನ್ನಿ, ಎಲ್ಲ ಸ್ಟೇಜ್ ಮೇಲೆ ನಿಂತ್ಕೊಳ್ಳಿ. ಎಲ್ಲಿ ಬಾವುಟ ಇಲ್ಲ? ಎಲ್ಲ ಜನ ನಮ್ಮ ಕರ್ನಾಟಕದವರು, ಪ್ಲಸ್ ಫಾರಿನರ್ಸ್ ಇದ್ದಾರೆ, ಬೇರೆ ದೇಶದವರು ಇದ್ದಾರೆ. ಮೇಲತ್ರೆ ಸ್ಟೇಜ್ ಮೇಲೆ. ಬನ್ನಿ ಬನ್ನಿ ಮೇಲೆ. ಹಾಯ್ನೆ.
Hey, shut up.
ಹಾಯ್ನೆ ma'am. ನಮ್ಮ ಕನ್ನಡ ಬಾವುಟ ಇಲ್ಲಿ ಆರಿಸ್ತಾ ಇದ್ದೀವಿ ಇಲ್ಲೇ ಒಳಗೆ.
ಸಮಯ ನೀವು ಸ್ವಲ್ಪ ಫೇಸ್ ತೋರಿಸಿ ಸಮಯ, ಬರೀ ಬೆನ್ನೆ ತೋರಿಸ್ತಿದ್ದೀರ. ಹೇಳಿ ಒಂದು ನಿಮಿಷ ತೋತೀನಿ, ಒಂದು ನಿಮಿಷ ಎಲ್ಲ. ಸರ್ ಹಾಯ್ ಏನೇ.
Too many questions.
ಹಾಂ ತೊಳಿ ತೊಳಿ. ಯಾಕಪ್ಪ? ಓ ಎಲ್ಲ ಹೊರಟಿದ್ದಾರೆ.
Auntie, I'll come tomorrow. Evening, 5, 6.
Vilnius ಒಳಗೆ.
Okay, uncle, see you tomorrow. 5, 6. Then your head is mine.
Travel with Rao 04.
Travel with
Rao 04. Yashoda father, Yashoda ಬಂದಿದ್ದಾರಲ್ಲ, Yashoda father mother.
ಹೌದಾ? ಸೂಪರ್ ಸೂಪರ್. ಸರಿ, ಸಿಗೋಣ.
ಹಾಂ, ಎಲ್ಲಿ ಬೆಂಗಳೂರು ನೀವು? ಮತ್ತಿಕೆರೆ, ವಿಜಯನಗರ.